ಆದರೆ ಕೊತ್ತಂಬರಿ ಗಿಡ ಕೊಟ್ಬಿಟ್ಟವ್ರೆ.
ಸ್ನೇಹಿತರೆ, ಈಗ ಎರವಿಕುಲಂ ನ್ಯಾಷನಲ್ ಪಾರ್ಕ್ ಮುಗಿಸ್ಕೊಂಡು ಅನೈನಂಗಲ್ ಅಂತ ಒಂದು ಡ್ಯಾಮ್ ಹತ್ರ ಹೋಗ್ತಾ ಇದ್ವಿ. ಸೊ ಅದು ಹೋಗೋ ದಾರಿಯಲ್ಲಿ ವ್ಯೂ ನೋಡಿ ಏನು ಸಖತ್ತಾಗಿದೆ. ನಿಲ್ಲಿಸಿ ವಿಡಿಯೋ ತಗೋಬೇಕು, ಆ ರೇಂಜಿಗೆ ಚೆನ್ನಾಗಿದೆ. ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಅನೈನಂಗಲ್ ಡ್ಯಾಮಿಗೆ ಬಂದಾಯಿತು. ಸೊ ಡ್ಯಾಮ್ ಅಂದರೆ ಗೇಟ್ಸ್ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಸೊ ಹೆಂಗೋ ಆನ್ the way ರೋಡಲ್ಲೇ ಈ ಥರ ಡ್ಯಾಮು ಮತ್ತು ಅಕ್ಕಪಕ್ಕದಲ್ಲಿ ನೀರಿದೆ ಎರಡು ಕಡೆನೂ. ಒಳ್ಳೆ ಒಳ್ಳೆ ಬ್ರಿಡ್ಜ್ ಕ್ರಾಸ್ ಮಾಡ್ದಂಗೆ. ಸೊ ಹಂಗೆ ಎರಡು ಕಡೆನೂ ವ್ಯೂ ನೋಡ್ಕೊಂಡು ಹಂಗೆ ನೀವು ವ್ಯೂ ನೋಡಿ ಬನ್ನಿ. ಹಂಗೆ ಎಕೋ ಪಾಯಿಂಟ್ ಹೋಗೋಣ. ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದು ಎಕೋ ಪಾಯಿಂಟ್, ಹಂಗೆ ಹೋಗೋಣ. ಯಾಕಂದರೆ ಗೇಟ್ ಹತ್ರ ಹೋದರೂ ಅದೇ ವ್ಯೂ, ಅದೇ ನೀರು, ಅದೇ ಬೆಟ್ಟ, ಅದೇ ಗಾಳಿ. ಸೊ ಅದರಿಂದ ಹಂಗೆ ಹಿಂಗೆ ನೋಡಿಕೊಂಡು ಪಾಸ್ ಆಗಿಬಿಡೋಣ ಅಂತ. ಅಷ್ಟು ಜಾಸ್ತಿ ಟೈಮು ಇಲ್ಲ ನಮ್ಮ ಹತ್ರ. ಬನ್ನಿ, ಹಂಗೆ ಎಕೋ ಪಾಯಿಂಟಿಗೆ ಹೋಗೋಣ.
ಸ್ನೇಹಿತರೆ, ಕ್ಯಾರೆಟ್ ತಗೊಂಡ್ವಿ, ಆದರೆ ಕೊತ್ತಂಬರಿ ಗಿಡ ಕೊಟ್ಬಿಟ್ಟವ್ರೆ ನೋಡ್ರಿ. ಓಕೆ, ಬನ್ನಿ, ಫ್ರೆಶ್ ಕ್ಯಾರೆಟ್ ಫ್ರೆಶ್ ಕ್ಯಾರೆಟ್ ತಿನ್ನೋಣ.
ಹಂಗೆ ತಿನ್ಕೊಂಡು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಎಕೋ ಪಾಯಿಂಟ್ಗೆ ಹೋಗೋಣ ಬನ್ನಿ.
ನೀವು ತಿನ್ನಿ. ಕೊಂಕಿ ಹಾಯ್ ಕರಿ ಚಿಲಾದ ಗ್ಯಾಪ್.
ಸ್ನೇಹಿತರೆ, ಇವಾಗ ನಾವಿದ್ದೀವಿ ನಮ್ಮ ಥರ್ಡ್ ಡೆಸ್ಟಿನೇಷನ್ ಎಕೋ ಪಾಯಿಂಟಲ್ಲಿ. ಸೊ ನೋಡಿ, ಇದೇ ಎಕೋ ಪಾಯಿಂಟ್. munnar ಗೆ ನೆಕ್ಸ್ಟ್ ಟೈಮ್ ಬರೋರು ನಿಮ್ಮ ಗಂಟ್ಲು ಕೆಡ್ಸ್ಕೋಬೇಕಂದ್ರೆ ಇಲ್ಲಿಗೆ ಬನ್ನಿ, ಚೆನ್ನಾಗಿ ಕಿರ್ಚಿ, ಯಾರ ಮೇಲೆ ಫ್ರಸ್ಟ್ರೇಷನ್ ಇದೆಯೋ ಎಲ್ಲ ತೀರಿಸ್ಕೊಂಡು ಹಂಗೆ ಹೋಗ್ಬಿಡಿ. ಬನ್ನಿ, ನಾವು ಒಂದ್ಸತಿ ಕಿರ್ಚೋಣ. ಇಲ್ಲಿ ಪಕ್ಕದಲ್ಲಿ ಯಾವುದೋ ಚಿಕ್ಕ ಮಕ್ಳದ್ದು ಒಂದು ಗ್ರೂಪ್ ಇದೆ ಗುರು. ಅವರೆಲ್ಲ ಒನ್ ಟೂ ತ್ರೀ ಅಂದ್ಕೊಂಡು ಎಲ್ಲ ಒಟ್ಟಿಗೆ ಕಿರ್ಚ್ತಿದ್ದಾರೆ. ಆ ಕಡೆಯಿಂದ ಯಾವ ಸೌಂಡು ಬರ್ತಿಲ್ಲ. ಬನ್ನಿ, ನಮ್ಮ ಜಾರ್ಡ್ ಇಂಡಿಯನ್ ಸ್ಟೈಲ್ ಕಾಪಿ ಮಾಡೋದ ನಾವು.
M K Motovlogs.
ನನಗಂತೂ ಕಿರ್ಚಿ ಕಿರ್ಚಿ ಸಾಕಾಯ್ತು ಗುರು. ಆಫ್ ವಿಡಿಯೋನು ಸ್ವಲ್ಪ ಬೇಜಾನ್ ಕಿರ್ಚಿದ್ದೀನಿ. ಸೊ ಅಷ್ಟೇ, ಇಲ್ಲಿ ಅಷ್ಟೊಂದು ಎಂಜಾಯ್ಮೆಂಟ್ ಇಲ್ಲ. ಬನ್ನಿ, ನೆಕ್ಸ್ಟು ಒಂದು ಫಾಲ್ಸ್ ಇದೆ, ಅಲ್ಲಿಗೆ ಹೋಗೋಣ. ದಾರಿಯಲ್ಲಿ ಉಳ್ದಿದ್ದು ಮಾತಾಡ್ಕೊಂಡು ಹೋಗೋಣ. ಸ್ನೇಹಿತರೆ, ಈಗ ಅಟ್ಟಕಾಡು ವಾಟರ್ ಫಾಲ್ಸಿಗೆ ಹೋಗ್ತಿದ್ದೀವಿ. ಸೊ ಆನ್ the way ಅಲ್ಲಿ ವ್ಯೂ ನೋಡಿ, ಸ್ವರ್ಗ ಅಂತಲೇ ಹೇಳ್ಬೋದು. ಸ್ವರ್ಗಕ್ಕಿಂತ ಕಮ್ಮಿ ಇಲ್ಲ. ನಾನಂತೂ ಸ್ವರ್ಗ ನೋಡಿಲ್ಲ, ಆದರೆ ಹಿಂಗೆ ಇರುತ್ತೆ ಅಂದ್ ಮೂವಿಯಲ್ಲೆಲ್ಲ ತೋರಿಸಿದಾರಲ್ಲ, ಸೊ ಅದಕ್ಕೆ ಒಂದು ಗೆಸ್ಸು. ಸೊ ಸ್ನೇಹಿತರೆ, ಈ ಒಂದು ಸೀಸನ್ ಬಂದು ಸ್ವಲ್ಪ ಬೋರಿಂಗ್ ಆಗಿರ್ಬೋದು, ನನ್ನ ವ್ಲಾಗ್ ಸ್ವಲ್ಪ ಬೋರಿಂಗ್ ಆಗಿರ್ಬೋದು. ಯಾಕಂದರೆ ಕಾರಲ್ಲಿ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಆ ಒಂದು ರಿಯಾಲಿಟಿ, ಒರಿಜಿನಾಲಿಟಿ ಇರಲ್ಲ ನಿಮಗೆ ಮೋಟೋ ವ್ಲಾಗಿಂಗಲ್ಲಿ ಸಿಗೋ ಮಜಾ. ಸೊ ಆದಷ್ಟು ನಾನು ಟ್ರೈ ಮಾಡ್ತೀನಿ ನೆಕ್ಸ್ಟ್ ಸೀಸನ್ಸಿಂದ ಬೈಕಲ್ಲಿ ಟ್ರಾವೆಲ್ ಮಾಡೋಕ್ಕೆ, ಹಾಗೆ ಒಂದು ಆ್ಯಕ್ಷನ್ ಕ್ಯಾಮ್ರಾ ತೊಗೊಳಕ್ಕೆ. ಆದರೆ ನಿಮ್ಮ ಸಪೋರ್ಟ್ ಅಲ್ಲಿವರೆಗೂ ನಮ್ಮ ಜೊತೆ ಇರಲಿ ಸ್ನೇಹಿತರೆ.
ಈ ವಾಟರ್ ಫಾಲ್ಸ್ ಜುಮ್ ಜುಮ್.
ಅಯ್ಯೋ Waterfall zoom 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 zoom.
Another five hundred meters to Attakadu waterfalls. ಬನ್ನಿ, let's go. Finally Attakadu waterfalls ಬಂದಾಯ್ತು boys and girls, uncles and aunties. So ಇದೇ ನಮಗೆ ಸಿಕ್ಕಿರೋ ವ್ಯೂ. ಸಖತ್ತಾಗಿದೆ ವ್ಯೂ ಅಂತೂ. ವಾಟರ್ ಫಾಲ್ಸ್ ಸಖತ್ತಾಗಿ ಅಂದರೆ ನನ್ನ ಎಕ್ಸ್ಪೆಕ್ಟೇಷನ್ಸಿಗೆ ಮ್ಯಾಚ್ ಆಯಿತು ವಾಟರ್ ಫಾಲ್ಸ್ ವ್ಯೂ. ಸೊ ಚೆನ್ನಾಗಿದೆ, ಬನ್ನಿ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ. ವಾಟರ್ ಫಾಲ್ಸ್ ಅಂದಮೇಲೆ ಎಕ್ಸ್ಪ್ಲೋರ್ ಮಾಡೋಕೆ ಅಷ್ಟಿರಲ್ಲ. ಸೊ ಆ ಕಡೆಯಿಂದ ನೀರು ಹರ್ಕೊ ಬರುತ್ತೆ, ಈ ಕಡೆಯಿಂದ ಕೆಳಗೆ ಹೋಗುತ್ತೆ, ಅಷ್ಟೇ ವಾಟರ್ ಫಾಲ್ಸ್ ಅಂದರೆ. ನನಗೆ ಈ ವಾಟರ್ ಫಾಲ್ಸ್ ಎಲ್ಲ ನೋಡುವಾಗ ಬರೀ ಬಾಹುಬಲಿ ಮೂವಿ ಸೀನೇ ನೆನಪಾಗುತ್ತೆ. ಅವನು ಆ ಶಿವಲಿಂಗ ಎತ್ಕೊಂಡು ಹೋಗಿ ಅಲ್ಲಿ ನೀರಲ್ಲಿ ಇಟ್ಬಿಟ್ಟು ಇದು ಮಾಡ್ತಾನಲ್ಲ, ಅದೇ ನೆನಪಾಗುತ್ತೆ. ಈ ಅತ್ತಕಾಡು ವಾಟರ್ ಫಾಲ್ಸ್ ಇದೆಯಲ್ಲ ಸ್ನೇಹಿತರೆ, ಇದು ತುಂಬ ಜನನೇ ಬರಲ್ಲ ಇಲ್ಲಿ, ಅಂದರೆ ಜಾಸ್ತಿ ಜನ ಬರಲ್ಲ. ಅಂದರೆ ಸೀಸನಲ್ಲಿ ಒಂದಷ್ಟು ಜನ ನೋಡ್ಬೋದು, ಆದರೆ ಆಫ್ ಸೀಸನಲ್ಲಿ ತುಂಬ ಕಮ್ಮಿ ಜನ. ಸೀಸನಲ್ಲೂ ಸ್ವಲ್ಪ ಜನ ಕಮ್ಮಿನೇ ಅಂತೆ ಬೇರೆ ವಾಟರ್ ಫಾಲ್ಸ್ ಕಂಪೇರ್ ಮಾಡೋದಾದ್ರೆ. ಸೊ ನಿಮಗೆ ಒಂಥರ ಕ್ಲೈಮೇಟ್ ಕ್ಲೈಮೇಟ್ ಜೊತೆ ಜಾಸ್ತಿ ಜನ ಇಲ್ಲದೆ ಇರೋ ಜಾಗ ಬೇಕಂದರೆ ಇದು ಒಂದು ರೆಕಮೆಂಡೆಡ್ ಸ್ಪಾಟ್ ಸ್ನೇಹಿತರೆ, ಬಂದು ಟ್ರೈ ಮಾಡಿ. ಒಂದು ವಾಟರ್ ಫಾಲ್ಸ್ದು up and down, top to bottom ಎಲ್ಲ ಒಂದು ಶಾರ್ಟ್ ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿಂದ ಇವಾಗ ಹೊರಡೋಣ, ರೂಮಿಗೆ ಟೈಮ್ ಆಯಿತು, ಐದು ಗಂಟೆ ಆಯಿತು ಆಗಲೇ ಟೈಮ್. ಸೊ ರೂಮಿಗೆ ಹೋಗೋಷ್ಟರಲ್ಲಿ ಟೈಮ್ ಆಗೋಗಿರುತ್ತೆ, ಕತ್ಲೆ ಆಗೋಗಿರುತ್ತೆ. ಇಲ್ಲಿ ಬೇಗ ಕತ್ಲೆ ಆಗೋಗುತ್ತೆ ಗುರು. ಸೊ ಅದಕ್ಕೆ ಬೇಗ ಹೋಗಿ ರೂಮಿಗೆ ಸೇರಬೇಕು, ಇಲ್ಲಾಂದರೆ ನಿನ್ನೆ ತಗ್ಲಾಕೊಂಡು ಈ ಥರ ಫಾಗಲ್ಲಿ ತಗ್ಲಾಕೊಂಬಿಡ್ತೀವಿ. ಸೊ ಇವಾಗ ಒಂದು ವ್ಯೂ ನೋಡಿಕೊಂಡು ಬನ್ನಿ ಹೊರಡೋಣ. ಆ ಒಂದು ವಾಟರ್ ಗಶಿಂಗ್ ಸೌಂಡ್ನ ಎಂಜಾಯ್ ಮಾಡಿ ಸ್ನೇಹಿತರೆ. ಆ ಒಂದು ಗಶಿಂಗ್ ಸೌಂಡ್ ಇದೆಯಲ್ಲ, ಎಷ್ಟು ರಿಲ್ಯಾಕ್ಸಿಂಗ್ ಆಗಿದೆ ಗೊತ್ತಾ. ಬಿಟ್ಟರೆ ನಾನಂತೂ ಇಡೀ ದಿನ ಇಲ್ಲೇ ಮಲ್ಗಿದ್ದು ಬಂದ್ಬಿಡ್ತೀನಿ, ಅಷ್ಟು ರಿಲ್ಯಾಕ್ಸಿಂಗ್ ಸೌಂಡ್ ಇದೆ ಅದು. ಒಂಥರ ಮನ್ಸಿಗೆ ಒಂಥರ ಚೆನ್ನಾಗಿ ಅನ್ಸುತ್ತೆ. ಸೌಂಡ್ ನೀವು ಎಕ್ಸ್ಪೀರಿಯನ್ಸ್ ಮಾಡಿ, ಫೀಲ್ ಮಾಡಿ, ಅದನ್ನು ಒಳಗಡೆಯಿಂದ ಫೀಲ್ ಮಾಡಿ, ಆವಾಗಲೇ ಅದು ಗೊತ್ತಾಗುತ್ತೆ.
So boys and girls, ಇವತ್ತಿಗೆ munnar ಇನ ಸೈಟ್ ಸೀಯಿಂಗ್ ಮುಗೀತು. ನಮ್ಮ ಪಯಣ ಈಗ ಹೋಮ್ ಸ್ಟೇ ಕಡೆಗೆ. ಹೋಮ್ ಸ್ಟೇಯಿಂದ ಇವತ್ತು ನೈಟ್ ಸ್ಟೇ ಆಗಿ ನಾಳೆ ಬೆಳಿಗ್ಗೆ ಒಂದು ಬೆಳಿಗ್ಗೆ ಎದ್ದು ತಿಂಡಿ ಗಿಂಡಿ ಮಾಡಿಕೊಂಡು ತಮಿಳ್ನಾಡು ಕಡೆಗೆ ನಮ್ಮ next destinations, next places cover ಮಾಡೋದು.
ನೇರ.
ಅದರ ವ್ಲಾಗ್ಸ್ ನಿಮಗೆ ಪ್ರತಿ ವೀಕ್ ಬರ್ತಾ ಇರುತ್ತೆ. ಪ್ರೀವಿಯಸ್ ವ್ಲಾಗ್ ನೋಡದೇ ಇರೋರು ಇಲ್ಲಿ ಮೇಲ್ಗಡೆ ಒಂದು ಇನ್ಫೋ ಬಟನಲ್ಲಿ ನಿಮಗೆ ವ್ಲಾಗ್ ಸಿಗುತ್ತೆ, ಅದನ್ನು ನೋಡ್ಕೊಳ್ಳಿ. ಇವತ್ತು ಒಂದು ನಾಲ್ಕು ಡೆಸ್ಟಿನೇಷನ್ ಕವರ್ ಮಾಡಿದ್ದೀವಿ. ಒಂದು ಎರವಿಕುಲಂ ನ್ಯಾಷನಲ್ ಪಾರ್ಕ್, ಮತ್ತು ಒಂದು ಡ್ಯಾಮ್, ಹಾಗೆ ಎಕೋ ಪಾಯಿಂಟ್, ಮತ್ತು ಇದೊಂದು ವಾಟರ್ ಫಾಲ್ಸ್. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching the video until the end. ಚಾನಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ ಸ್ನೇಹಿತರೆ, meet you in the next vlog. Until then, bye, take care, see you in the next vlog.